ಕರ್ನಾಟಕ ಘನ ಸರ್ಕಾರದ ವಸತಿ ಸಚಿವರಾದಂಥ ಜಮೀರ್ ರವರು ಕಾಂಟ್ರವರ್ಷಿಯಲ್ಲು ರಾಜಕಾರಣಿ ಅವರು ಯಾವತ್ತೂ ವಿವಾದಕ್ಕೆ ಒಳಗಾಗಿರ್ತಕ್ಕಂಥ ಹೇಳಿಕೆಗಳ ಮುಖಾಂತರ ದುರಹಂಕಾರದ ಮಾತುಗಳ ಮುಖಾಂತರ ಬರಗಾಲ ಇದ್ದಂಥ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯೋಂಥ ಸಂದರ್ಭದಲ್ಲೂ ಕೂಡ ತೆಲಂಗಾಣದಲ್ಲಿ ಅವರು ಕಾಂಗ್ರೆಸ್ ಸರ್ಕಾರವನ್ನು ತರಬೇಕು ಅಂಥೇಳಿ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ತಗೋವರೆಗೂ ಕೂಡ ನಮ್ಮ ರಾಜ್ಯದ ಬಗ್ಗೆ ಅವರಿಗೆ ಪರಿಜ್ಞಾನ ಇಲ್ಲ ನಮ್ಮ ಜನಗಳ ಬಗ್ಗೆ ಉತ್ತರ ಕರ್ನಾಟಕದ ಬಗ್ಗೆ ಅವ್ರಿಗೆ ಯಾವುದೂ ಆಸಕ್ತಿ ಇರಲಿಲ್ಲ ಇದರ ಮಧ್ಯದಲ್ಲಿ ಮೊನ್ನೆ ಏನು ದೆಹಲಿಗೆ ತೆರಳಿದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಜಮೀರ್ ಅಹಮದ್ ಅವರೆಲ್ಲ ಕೂಡ ಇಂಥ ಬರದ ಪರಿಸ್ಥಿತಿ ಇಡೀ ರಾಜ್ಯದಲ್ಲಿ ರೈತರುಗಳಿಗೆ ಇಲ್ಲಿವರೆಗೂ ಕೂಡ ಏನು ಪರಿಹಾರ ಕೊಟ್ಟಿಲ್ಲ ವಿದ್ಯುತ್ ಸಮಸ್ಯೆ ಇದೆ ಕುಡಿಯೋ ನೀರಿಗೆ ತತ್ವಾರ ಇದೆ ಹಸುಗಳಿಗೆ ದನ ಕರುಗಳಿಗೆ ನೀರು ಮತ್ತು ಮೇವು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಪ್ರೈವೇಟ್ ಐಷಾರಾಮಿ ಜೆಟ್ಟಲ್ಲಿ ದೆಹಲಿಯಿಂದ ಬಂದು ಅದನ್ನು ಟ್ವಿಟ್ಟರಲ್ಲಿ ಹಾಕ್ಕೊಂಡು ಅವರ ವೈಭೋಗವನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು ಒಂಥರ ಅಸತಿಯ ಹುಟ್ಟಿಸ್ತಕ್ಕಂಥದ್ದು ಇಂಥ ಪರಿಸ್ಥಿತಿಯಲ್ಲಿ ಅವರು ಅವರ ಒಂದು ವೈಭೋಗವನ್ನು ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದ ರೈತರ ಮತ್ತು ಸಾಮಾನ್ಯ ಜನರ ನಾಗರಿಕರ ಮನಸ್ಸಿನಲ್ಲಿ ಒಂಥರ ಅಸಹ್ಯ ಆಗಿದೆ ಅವರ ಮೇಲೆ ಒಂಥರ ತಿರಸ್ಕಾರ ಮನೋಭಾವ ಇದೆ ಕನಿಷ್ಠ ಮುಖ್ಯಮಂತ್ರಿಗಳಾದರೂ ಕೂಡ ಅದನ್ನು ತಡೆಗಟ್ಬೋದಾಗಿತ್ತು ಸಾಮಾನ್ಯ ವಿಮಾನದಲ್ಲಿ ಬರ್ಬೋದಾಗಿತ್ತು ನಾವೇನು ವಿಮಾನದಲ್ಲಿ ಬರಬಾರ್ದು ಅಂತ ನಾವು ಹೇಳೋಕ್ಕೆ ಹೋಗೋದಿಲ್ಲ ಬಹುಶಃ ಅದು ಯಾರೋ ಒಬ್ಬ ಫಲಾನುಭವಿ ಕೊಟ್ಟಿರ್ತಕ್ಕಂಥ ಫ್ಲೈಟ್ ಇರಬೇಕು ಅಂತೇಳಿ ಕಾಣ್ತದೆ ಅವರು ಈ ದೃಷ್ಟಿಯಿಂದ ಈ ಜಮೀಲ್ ಅವರ ವರ್ತನೆ ದಿನ ದಿನ ದಿನಕ್ಕೂ ಕೂಡ ಒಂದು ಮಿತಿ ಮೀರಿ ಹೋಗ್ತಾ ಇರ್ತಕ್ಕಂಥದ್ದು ನಾನೇ ಎಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇರ್ತಕ್ಕಂಥದ್ದು ಇದು ಭಾಳ ದಿನಗಳ ಕಾಲ ನಡೆಯೋದಿಲ್ಲ ಒಂದು ಜನಗಳ ಕಣ್ಣಿಗೆ ಬಿತ್ತು ಅಂತಂದರೆ ಖಂಡಿತವಾಗ ಕೂಡ ಎಷ್ಟೋ ಮೇಲಕ್ಕೆ ಹೋಗಿರೋರು ಕೆಳಗಡೆ ಬರ್ತಕ್ಕಂಥದ್ದು ಬಹುಶಃ ಜಮೀಲ್ ಅವ್ರಿಗೆ ಇದು ಅಂತ್ಯಕಾಲ ಬಂದಿದೆ ರಾಜಕಾರಣದಲ್ಲಿ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ ಅವರು ತಕ್ಷಣ ರಾಜ್ಯದ ಜನತೆಯ ಕ್ಷಮಾಪಣೆಯನ್ನು ಕೇಳಬೇಕು ಮತ್ತು ಮುಖ್ಯಮಂತ್ರಿಗಳು ಕೂಡ ವಿಷಾದವನ್ನು ವ್ಯಕ್ತಪಡಿಸಿದ್ರೆ ಅವ್ರಿಗೂ ಕೂಡ ಒಳ್ಳೆಯದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ ಈಗ ರಾಜ್ಯಾದ್ಯಂತ ಕರೋನಾ ಆತಂಕ ಜಾಸ್ತಿ ಆಗ್ತದೆ